ಸೂಕ್ತವಾದ ಪ್ರತಿಫಲ ಸಿಕ್ಕಿದೆ. ನಾವು ದೇಶದ ಜನ ಏನು ನಿರ್ಣಯಿಸಿ ಒಕ್ಕಟ್ಟಿನ ಬಲವನ್ನು ಸೈನ್ಯಕ್ಕೆ ನೀಡಿದ್ದೇವೆ, ಅದು ಸಾರ್ಥಕ ಅನ್ನೋ ಮನೋಭಾವ ನಮ್ಮಲ್ಲಿ ಮೂಡುವ ಹಾಗೆ ಸೂಕ್ತ ಕಾರ್ಯಾಚರಣೆ ಆಗಿದೆ. ಇದು ಯುದ್ಧ ಕಾಲ, ಎಲ್ಲರೂ ಸನ್ನದ್ಧರಾಗಿರಬೇಕು. ಗಡಿಯಿಂದ ನಾವು ಎಷ್ಟು ದೂರ ಇದ್ದೇವೆ, ಎಷ್ಟು ಸಮೀಪ ಇದ್ದೇವೆ, ಎಲ್ಲಿ ಇದ್ದೇವೆ ಪ್ರಶ್ನೆ ಅಲ್ಲ. ಎಲ್ಲ ರೀತಿಯ ಜಾಗರೂಕತೆ ನಮ್ಮದು ಆಗಿರಬೇಕು. ಆ ಹಿನ್ನೆಲೆಯೊಳಗೆ ಎಲ್ಲರೂ ತಯಾರಿಯನ್ನು ಮಾಡಿಕೊಳ್ಬೇಕಾಗಿದೆ. ಭಾರತವನ್ನು ಕೆಣಕಿದರೆ ತಕ್ಕ ಶಾಸ್ತಿ ಆಗ್ತದೆ ಅಂಥೇಳಿ ಆ ತಕ್ಕ ಶಾಸ್ತಿಯ ಮೊದಲ ಹೆಜ್ಜೆಯನ್ನು ನಮ್ಮ ಸೈನ್ಯ, ಭಾರತದ ಸೈನ್ಯ ಇವತ್ತು ಇಟ್ಟಿದೆ. ಭಾರತವನ್ನು ಕೆಣಕಿದವರನ್ನು ಬಿಡೋದಿಲ್ಲ ಅನ್ನೋದನ್ನು ಸಾಬೀತು ಮಾಡ್ತಕ್ಕಂಥ ಸಂದರ್ಭ, ಕಾಲ ಈಗ ಬಂದಿದೆ. ಆ ಒಂದು ಕಾರ್ಯಾಚರಣೆ ನಡೆದಿದೆ.